ನಾನು ಗೋಲ್ಡನ್ ಸಾಯಿಲ್ನ ಔಷಧಿ ಉಪಯೋಗಿಸಿದ್ದೀನಿ. ಭಾಳ ಚೆನ್ನಾಗಿ ಬರ್ತಾ ಇದೆ ಸರ್. ನಮಗೆ ಭಾಳ ಉತ್ತಮವಾಗಿ ಕಾಣ್ತಾ ಇದೆ ಸರ್. ಇದೊಂದು ಪ್ಲ್ಯಾಟು, ಅಲ್ಲೊಂದು ಪ್ಲ್ಯಾಟ್ ಮಾಡಿದ್ದೀನಿ.
ನಮಸ್ತೆ
ಸರ್. ನಮಸ್ತೆ ಸರ್. ಸರ್, ನಾನು ಮಾಸ್ಟರ್ ಆರ್ ಪಾಪೇಗೌಡ ಅಂತ, ರಿಟೈರ್ಡ್ ಟೀಚರು ಸರ್. ಇಲ್ಲೊಂದು ಮೂರು ಕುಂಟೆ ಜಮೀನು ತಗೊಂಡು ನಾನು ಗೋಲ್ಡನ್ ಸಾಯಿಲ್ನ ಔಷಧಿ ಉಪಯೋಗಿಸಿದ್ದೀನಿ. ಭಾಳ ಚೆನ್ನಾಗಿ ಬರ್ತಾ ಇದೆ ಸರ್. ಇದಕ್ಕೆ ಇನ್ನೇನು ಉಪಯೋಗ ಉಪಚಾರ ಮಾಡಬೇಕು ಸರ್?
ಸರ್, ನಿಮಗೆ ಇದು ಹೆಂಗೆ ಪರಿಚಯ ಆಯ್ತು ನಿಮಗೆ?
ನಮಗೆ ಗೋಲ್ಡನ್ ಸಾಯಿಲಿಂದ ಪರಿಚಯ ಆಯಿತು. ಕುಮಾರ್ ಅಂತ, ಆರ್ ಎಸ್ ದುದ್ದ ಅಂತ ಕುಮಾರ್ ಏಜೆನ್ಸಿ, ಅವ್ರ ಕಡೆಯಿಂದ ಪರಿಚಯ ಆಯ್ತು ಸರ್ ನಮಗೆ.
ಹ್ಞೂ
ನಮಗೆ ಭಾಳ ಉತ್ತಮವಾಗಿ ಕಾಣ್ತಾ ಇದೆ ಸರ್. ಇದೊಂದು ಪ್ಲ್ಯಾಟು, ಅಲ್ಲೊಂದು ಪ್ಲ್ಯಾಟ್ ಮಾಡಿದ್ದೀನಿ. ನಮಗೆ ಇನ್ನೂ ಉತ್ತಮವಾಗಿ ಬರಬೇಕು. ನಿಮಗೆಲ್ಲ ಇಲ್ಲಿ ಲೋಕಲಿಗೆ, ಹಾಸನ ಜಿಲ್ಲೆಗೆ, ಹಾಸನ ತಾಲೂಕಿಗೆ ಪರಿಚಯ ಆಗಬೇಕು. ನೀವು ದಯವಿಟ್ಟು ಇನ್ನೊಂದು ಸರಿ ಪ್ರಚಾರ ಮಾಡಿ ಸರ್ ಇದ್ರ ಬಗ್ಗೆ.
ಸರ್, ಈಗ ನಿಮಗೆ ಈಗ ಯೂಸ್ ಮಾಡ್ತಾರಲ್ಲ, ನಿಮಗೆ ಕೆಮಿಕಲ್ಲಿಗೂ ನಮ್ಮ ಆರ್ಗಾನಿಕ್ಕಿಗೂ ಏನು ಡಿಫ್ರೆನ್ಸ್ ಇದೆ?
ಸರ್, ಆರ್ಗನೈಸರ್ ಒಳ್ಳೆ very good sir. Sir very good.
Very good ಅಂದರೆ ಯಾವ್ದು Golden Soil ಬೇರೆ?
Golden soil, golden soil. ನಾವು Golden Soil ಹಿಡ್ಕೊಂಡೇ ಕೂತೀವಿ ಸರ್.
ಸರ್, ಎಷ್ಟು ದಿನ ಎಷ್ಟು ದಿನ ಆಯ್ತು ಸರ್ ಇದು ಹಾಕಿ?
ಅರವತ್ತು ಇಪ್ ಇಪ್ ನಲವತ್ತೈದು ಸರ್, ಐವತ್ತು ದಿವಸ ಆಗಿದೆ ಸರ್.
ಐವತ್ತೈದು, ಹ್ಞೂ ಹ್ಞೂ ಐವತ್ತು ಐವತ್ತು ಪ್ಲಸ್ಸು.
ಹಾಂ, ಪ್ಲಸ್ ಐವತ್ತೈದು.
ಹ್ಞೂ ಸರ್, ನೀವು ನಮ್ಮ ಮಿಕ್ಕಿದ ರೈತರಿಗೆ ಏನು ಹೇಳ್ತೀರಾ ಸರ್? ಬನ್ನಿ, ಹಂಗೆ ಮುಂದೆ ಮಾತಾಡ್ಕೊಳೋಣ.
ಹಾಂ, ಮತ್ತೆ ಸರ್ ಎಲ್ಲರಿಗೂ ಹೇಳ್ಬೇಕು ನೀವು, ಭಾಳ ಚೆನ್ನಾಗಿ ನಡೀತಾ ಇದೆ ಸರ್ ಇದು.
ನೀವು ನೀವು ಮುಂದೆ ಮುಂದೆ ಹೋಗಿ ಸರ್, ಮುಂದೆ. ಹ್ಞೂ
ಇದು ಒಳ್ಳೆ ಗೋಲ್ಡನ್ ಸಾಯಿಲು ನಮಗೆ ಭಾಳ ಉಪಯೋಗ ಇದೆ ನಮಗೆ.
ಹ್ಞೂ ಹಂಗೆ ಮುಂದೆ ಮುಂದೆ ಹೋಗೋಣ ಸರ್, ಮುಂದೆ ಹೋಗೋಣ ಈಗ ಮುಂದೆ.
ಹಾಂ, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಹ್ಞೂ ಅದು ತೋರಿಸ, ನಮ್ಮ ಪ್ರಾಡಕ್ಟ್ ತೋರಿಸಿ ಸರ್ ಒಂಚೂರು.
ಹಾಂ, ತೋರಿಸ್ತಾ ಇದ್ದೀನಿ ನೋಡಿ ಸರ್ ಅಲ್ಲಿ.
ಅದೇ ಉಲ್ಟಾ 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 ಇಟ್ಕೊಳ್ಳಿ ಹಂಗೆ. ಹಾಂ ಹ್ಞೂ ನಿಮ್ಮ ಫೋಟೋನ ಬರಲಿ ಸರ್, ತಡಿ.
ಹಾಂ, ಓಕೆ ಓಕೆ
ಹಾಂ ಸರ್, ಈಗ ಇದಕ್ಕೆ ನಿಮ್ಗೆ ಈಗ ಈ ಬ್ರಾಂಚಸ್ ಎಲ್ಲ ನಿಮ್ಗೆ ಏನು ಅನ್ಸುತ್ತೆ ಸರ್ ಈಗ ಈಗ
ಸರ್. ಭಾಳ ಭಾಳ ಚೆನ್ನಾಗಿ ನಡೀತಾ ಇದೆ ಸರ್ ಇದು.
ಸರ್, ನಿಮ್ಮ ಕಡೆಯಿಂದ ನಮಗೆ ತುಂಬ ರೆಫರ್ ಮಾಡಬೇಕು. ನಿಮಗೆ ಸ ಖುಷಿ ಇದ್ದರೆ ನಿಮಗೆ ಏನು ಅನ್ಸುತ್ತೆ ರಿಸಲ್ಟ್ ನೋಡಿ ಏನು ಅನಿಸ್ತೈತೆ ನಿಮಗೆ?
ಹಾಂ ಸರ್, ರಿಸಲ್ಟ್ ನೋಡಿ ಒಳ್ಳೇದು ಅಂತ ಇದೆ ಸರ್ ಇದು. ನಮಗೆ ಗೋಲ್ಡನ್ ಸಾಯಿಲು ಭಾಳ ಒಳ್ಳೆಯದು ಸರ್. ಈಗ ಇನ್ನೊಂದು ಬೇರೆ ಯಾವುದೇ ಕೆಮಿಕಲ್ಸ್ ನಾವು ಹಾಕ್ತಾ ಇಲ್ಲ.
ಹ್ಞೂ
ಇದು ಒಂದು ಒಂದು ಗೋಲ್ಡನ್ ಸಾಯಿಲನ್ನು ಉಪಯೋಗಿಸ್ತಾ ಇದ್ದೀವಿ. ಇನ್ನು ಮುಂದೆ ಇದು ಚೆನ್ನಾಗಿ ಆದರೆ ಎಲ್ಲರಿಗೂ ಇದು ಪ್ರಚಾರ ಆಗುತ್ತೆ ಸರ್. ನಾನು
ಓಕೆ ಓಕೆ ಸರ್, ನಮ್ಮ ಕಂಪ್ನಿ ಮೇಲೆ ಅಷ್ಟೊಂದು ಅಭಿಮಾನ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಬನ್ನಿ ರೈತ ಬಾಂಧವರೇ, ನೋಡಿ ಹೆಂಗಿದೆ ಬ್ರಾಂಚಸ್ ಎಲ್ಲ ನೋಡಿ.
thank you sir, thank you sir. ಹ್ಞೂ ಹಾಂ, ಚೆನ್ನಾಗಿದೆ ಸರ್.
ನೀವು ಬೇಕಾದ್ರೆ ಇದು ಕಸ್ಟಮರ್ ನಂಬರ್ನು ಕೊಡ್ತೀನಿ, ಬೇಕಾದ್ರೆ ನೀವು ಬಂದು ಅವ್ರ ನಂಬರ್ ತಗೊಂಡು ವಿಸಿಟ್ ಮಾಡ್ಬೋದು. ಇದು ಯಾವುದೇ ಕಾರಣಕ್ಕೂ ಸುಳ್ಳು, ಮೋಸ, ವಂಚನೆ ಅಲ್ಲ. Golden Soil ಒಂದು ಕರ್ನಾಟಕ ಒಂದೇ ಅಲ್ಲ, ಆಂಧ್ರ, ತಮಿಳ್ನಾಡು ಎಲ್ಲ ಎಲ್ಲ ವೆಜಿಟೇಬಲ್ಲು ಎಲ್ಲ ಬೆಳೆಗೂ ಸಹ ಯೂಸ್ ಮಾಡ್ಬೋದು. ಈ ಟೆಂಪ್ರೇಚರಲ್ಲಿ ನೋಡಿ, ಈ at present Hassan thirty eight, thirty nine, forty, thirty ಫೈವಿಂದ forty ಒಳಗಿದೆ. ಆ ಬೆಳೆಯಲ್ಲಿ ಏನು ಗ್ರೀನೆಸ್ ಕಾಣ್ತಿದೆ ನೋಡಿ, ಬ್ರಾಂಚಸ್ ಹೆಂಗೆ ಬರ್ತಾ ಇದೆ. ಇವರು ಸುಮ್ಮನೆ ಶಾಂಪಲ್ಲಿಗೆ ಒಂದು ಮೂರು ಕುಂಟೆಗೆ ಮನೆ ಹತ್ರ ಸೈಟಲ್ಲಿ ಹಾಕೊಂಡಿದ್ದಾರೆ.
ಅಂದರೆ ಮನೆ ಮನೆ ಹತ್ರ ಸೈಟಲ್ಲಿ ಸೈಟ್ ಇರ್ತಲ್ಲ, ಅದನ್ನೇ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಕಾರಣಕ್ಕೆ ಕೆಮಿಕಲ್ ಈ ಥರ ರಿಸಲ್ಟ್ ಬಂದಿಲ್ಲ. ಓಕೆ, ಎಲ್ಲ ರೈತ ಬಂದವರು ನೋಡಿ, ಬೇಕಾದ್ರೆ ಅವ್ರ ಅಡ್ರೆಸ್ ಕೊಡ್ತೀನಿ, ಬಂದು ಬೇಕಾದ್ರೆ ಸ್ಪಾಟ್ ನೋಡೋಂಗಿದ್ರೆ ನೋಡಿ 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 ಸರ್. ಬ್ರಾಂಚಸ್ ಎಷ್ಟೇ, ಐವತ್ತೇಳು ದಿನಗಳು, ಐವತ್ತೈದು ಡೇಸ್ ಹೇಳ್ತಾರೆ, ಟೂ ಡೇಸ್ ಹಿಂದೆ ಮುಂದೆ ಇರ್ಬೋದು. ನೋಡಿ, ಒಂದು ಗುಣಿಲಿ ಎಷ್ಟು ಬ್ರಾಂಚಸ್ ಬರ್ತಾವೆ ನೋಡಿ.
ಬಿಸಿಲು ಬಿಸಿಲು.